ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ. ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ಕಾಂಗ್ರೆಸ್ ಕರ್ನಾಟಕದ ಸರ್ಕಾರದ ನಮ್ಮ ಬಿಜೆಪಿ ಪಕ್ಷದಿಂದ ಜನ ಆಂದೋಲನ ಕಾರ್ಯಕ್ರಮಗಳನ್ನ ನಿನ್ನೆ ಮೈಸೂರಿನಲ್ಲಿ ಉದ್ಘಾಟನೆಯನ್ನ ಮಾಡಿ ಚಾಲನೆಯನ್ನು ಕೊಟ್ಟು ಈ ದಿನ ಮಂಡ್ಯದಿಂದ ಪ್ರತಿಭಟನೆಯನ್ನ ನಡೀತಾ ಇದೆ. ನಮ್ಮ ರಾಜ್ಯ ಅಧ್ಯಕ್ಷರಾದಂತ ವಿಜಯೇಂದ್ರನವರ ನೇತೃತ್ವದಲ್ಲಿ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾದಂತ ನಮ್ಮ ಸದಾನಂದ ಗೌಡರಿಗೆ ನಾನು ಆತ್ಮಪೂರ್ವಕವಾದ ವಂದನೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪಕ್ಷದ ಮುಖಂಡರು, ಹಿರಿಯರು, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ 2ರಿಂದ 3 ಸಾರಿ ಉಸ್ತುವಾರಿ ಸಚಿವರಾಗಿ ಸರ್ಕಾರದಲ್ಲಿ ನಡೀತಾ ಇರುವಂತಹ ಸ್ಕ್ಯಾಂಡಲ್ ಮತ್ತು ಇದನ್ನ ಖಂಡನೆಯನ್ನ ಮಾಡಿ ಕರ್ನಾಟಕಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾ ಇರುವಂತ ನಮ್ಮ ಆರ್ ಅಶೋಕಣ್ಣವರೇ, ಮಾಜಿ ಮುಖ್ಯಮಂತ್ರಿಗಳಾದಂತ, ಮಾಜಿ ಉಪಮುಖ್ಯಮಂತ್ರಿಗಳಾದಂತ ಅಶ್ವತ್ಥಣ್ಣಜಿಯವರೇ ಮತ್ತು ನಮ್ಮ ಸಿಟಿ ರವಿ ಅಣ್ಣವರೇ ಮತ್ತು ರಾಮಯ್ಯ ಸಾಹೇಬ್ರೆ ಮತ್ತು ಇಲ್ಲಿ ಉಪಸ್ಥಿತರಾದಂತ ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಮುಖಂಡರೇ, ಇಲ್ಲಿ ಉಪಸ್ಥಿತರಾದಂತ ಎಲ್ಲ ತಂದೆ ತಾಯಿಗಳ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ, ಈ ಸರ್ಕಾರದ ನಡೆ ನುಡಿಗಳಿಗೆ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸಗಳನ್ನ ಮಾಡೋದಕ್ಕೆ ನಿನ್ನೆಯಿಂದ ಚಾಲನೆಯನ್ನು ಕೊಟ್ಟು ಮಂಡ್ಯದಿಂದ ಶುರುವಾಗಿದೆ. ಇಡೀ ಕರ್ನಾಟಕದಲ್ಲಿ ಇವರಿಗೆ ಸರ್ಕಾರವನ್ನ ನಡುಗುವಂತ ಕೆಲಸಗಳನ್ನ ನಾವೆಲ್ಲ ಸೇರಿ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇವರ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರ. ಯಾಕೆಂದ್ರೆ ಯಾರು 5 ಯೋಜನೆಗಳನ್ನ ಕೊಟ್ಬಿಟ್ಟಿದೀವಿ, ನಾವ್ ಏನ್ ಹೇಳಿದ್ರು ಕೇಳ್ತೀವಿ ಅಂತೇಳಿ ಇವರು ದುರಹಂಕಾರದಿಂದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಈಗ 5 ಯೋಜನೆಗಳನ್ನು ಕೊಟ್ಟು 50 ಯೋಜನೆಗಳನ್ನ ನಮ್ಮ ಇಡೀ ಕರ್ನಾಟಕದ ಜನರ ಮೇಲೆ ಬರೆಯನ್ನ ಬರ್ತಿದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಇವರಿಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸಗಳನ್ನು ಮಾಡೋದಕ್ಕೆ ಚಾಲನೆಯನ್ನ ಮೈಸೂರಿನಿಂದ ಚಾಲನೆ ಆಗಿದೆ. ಇನ್ನು ಹೆಚ್ಚಿನ ರೀತಿ, ಯಾಕೆಂದ್ರೆ ಮಂಡ್ಯದಲ್ಲಿ ಸ್ವಾಮಿ ನೀವು ತಿಳ್ಕೊಂಡಿದ್ದೀರಿ, 6 ಸೀಟನ್ನ ಗೆಲ್ಲಿಸ್ಬಿಟ್ಟಿದೀವಿ, ನಮ್ ಯಾರು ಕೇಳೋರು ಹೇಳೋರು ಇಲ್ಲ. ನೆಕ್ಸ್ಟ್ ನಿಮ್ಗೆ ನಿಮ್ಮ ಡಿಪಾಸಿಟ್ ಅನ್ನು ಸಿಕ್ಕೋದಕ್ಕೆ ನಿಮ್ಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ನಿಮ್ಗೆ ತಕ್ಕ ಪಾಠವನ್ನ ಮಂಡ್ಯ ಜಿಲ್ಲಾ ನಮ್ಮ ಜಿಲ್ಲೆಯ ಜನಗಳು ಕಲಿಸ್ತಾರೆ, ನಿಮ್ಗೆ ಮನೆ ಕಲಿಸುವಂತ ಕೆಲಸಗಳನ್ನ ಮಾಡ್ತಾರೆ. ನಮ್ಮೊಂದು ಯೂನಿವರ್ಸಿಟಿ ಆಗಿತ್ತು, ನಮ್ಮ ಭಾರತ ಸರ್ಕಾರ ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟಿದ್ದು ಯೂನಿವರ್ಸಿಟಿಯನ್ನ ಕಿತ್ತು ಮತ್ತು ನೀವು ಅಗ್ರಿಕಲ್ಚರ್ ಯೂನಿವರ್ಸಿಟಿಯನ್ನ ಮಾಡಕ್ ಹೋಗಿದ್ದೀರಿ. ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಾಡೋದಕ್ಕೆ ನಮ್ಮೇನು ಅಭ್ಯಂತರ ಇಲ್ಲ. ಯೂನಿವರ್ಸಿಟಿಗೆ ಮಂಡ್ಯದಲ್ಲಿ 24 ಕಾಲೇಜ್ಗೆ ಎಫೆಕ್ಟ್ ಆಗುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೂ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡೋಕೆ ಬರೋಲ್ಲ, ಹಿರೀಕರಿದ್ದಾರೆ, ಅವರು ಮಾತಾಡ್ತಾರೆ. ನಾವು ಈ ಮಡಿ ಮಂಡ್ಯದಲ್ಲಿ ಒಗ್ಗಟ್ಟಾಗಿ ಇವರಿಗೆ ಎಲ್ಲರೂ ಯಾರು ಕಾಂಗ್ರೆಸ್ನವರು ಯಾವ ಹಳ್ಳಿಗೆ ಬಂದ್ರು ಕಲ್ಲೊಡೆದು ಓಡೋಡಿಸುವಂತ ಕೆಲಸಗಳನ್ನ ನಾವೆಲ್ಲ ಮಾಡ್ಬೇಕಾಗ್ತದೆ. ಆವಾಗಲೇ ಅವರಿಗೆ ತಕ್ಕ ಪಾಠ ಕಲಿಯೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.